ಎಲ್ಲರಿಗೂ ನಮಸ್ಕಾರಗಳು. ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ subscribe ಆಗಲಿಲ್ಲ ಅಂದರೆ ಈ ಕೂಡಲೇ subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಇವತ್ತಿನ ಒಂದು ಜಾನಪದ ಹಾಡನ್ನು ನೋಡೋಣ, ಸುಗ್ಗಿಯ ಹಾಡನ್ನು ನೋಡೋಣ. ಸುಗ್ಗಿಯು ಬಂದಿತು, ಹಿಗ್ಗನ್ನು ತಂದಿತು, ನಮ್ಮಯ್ಯ ನಾಡಿನ ಜನಕ್ಕೆಲ್ಲ. ಸಗ್ಗದ ಸುಖವನ್ನು ನೀಡುತ್ತ ರೈತಗೆ ದುಡಿಯಲು ಹಚ್ಚಿತು ದಿನವೆಲ್ಲ, ದುಡಿಯಲು ಹಚ್ಚಿತು ದಿನವೆಲ್ಲ. ಬೆಳೆಸಿಯ ತಿನ್ನುತ್ತ ಮಜ್ಜಿಗೆ ಕುಡಿಯುತ್ತ, ಬೆಳೆಸಿಯ ತಿನ್ನುತ್ತ ಮಜ್ಜಿಗೆ ಕುಡಿಯುತ್ತ ಇರುವರು ರೈತರು ಸುಖದಲ್ಲಿ, ಇರುವರು ರೈತರು ಸುಖದಲ್ಲಿ. ಸುಗ್ಗಿಯು ಬಂದಿತು, ಹಿಗ್ಗನ್ನು ತಂದಿತು, ನಮ್ಮಯ್ಯ ನಾಡಿನ ಜನಕ್ಕೆಲ್ಲ. ಸಗ್ಗದ ಸುಖವನ್ನು ನೀಡುತ್ತ ರೈತಗೆ ದುಡಿಯಲು ಹಚ್ಚಿತು ದಿನವೆಲ್ಲ, ದುಡಿಯಲು ಹಚ್ಚಿತು ದಿನವೆಲ್ಲ. ಜೋಳವ ಕೊಯ್ಯುತ್ತ ಗೂಡನು ಹಾಕುತ್ತ, ಜೋಳವ ಕೊಯ್ಯುತ್ತ ಗೂಡನು ಹಾಕುತ್ತ ಇರುವರು ರೈತರು ಹೊಲದಲ್ಲಿ, ಇರುವರು ರೈತರು ಹೊಲದಲ್ಲಿ. ಸುಗ್ಗಿಯು ಬಂದಿತು, ಹಿಗ್ಗನ್ನು ತಂದಿತು, ನಮ್ಮಯ್ಯ ನಾಡಿನ ಜನಕ್ಕೆಲ್ಲ. ಸಗ್ಗದ ಸುಖವನ್ನು ನೀಡುತ್ತ ರೈತಗೆ ದುಡಿಯಲು ಹಚ್ಚಿತು ದಿನವೆಲ್ಲ, ದುಡಿಯಲು ಹಚ್ಚಿತು ದಿನವೆಲ್ಲ. ಧನ್ಯವಾದಗಳು.